ಆತ್ಮೀಯ ವಿದ್ಯಾರ್ಥಿಗಳೇ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಅಧೀನಕ್ಕೊಳಪಟ್ಟಿರ್ತಕ್ಕಂಥ ಸರ್ಕಾರಿ ವಸತಿಯುಕ್ತ ಪ್ರಥಮ ದರ್ಜೆ ಕಾಲೇಜು ಒಡಲಗೇರಿಯಲ್ಲಿ ಕನ್ನಡ ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನಿವತ್ತು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದ ಮೊದಲನೇ ಸೆಮಿಸ್ಟರ್ ಐಚ್ಛಿಕ ಕನ್ನಡ ಪತ್ರಿಕೆಯ ಸೆಷನ್ 18ನೇ ಅವಧಿಯನ್ನು ನಾನಿವತ್ತು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ಅವಧಿಯಲ್ಲಿ ನಾನು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿರ್ತಕ್ಕಂಥ ಶ್ರೇಷ್ಠ ಕವಿ ಒಂದನೆಯ ನಾಗವರ್ಮನ ಒಂದು ಸಂಕ್ಷಿಪ್ತ ಪರಿಚಯವನ್ನು ನಿಮಗೆ ಇವತ್ತು ಮಾಡಿಕೊಡ್ತಾ ಇದ್ದೀನಿ. ಇಲ್ಲಿ ಈ ಒಂದನೇ ನಾಗವರ್ಮನನ್ನು ನಾನು ಅಧ್ಯಯನದ ಅನುಕೂಲಕ್ಕೋಸ್ಕರ ನಾಲ್ಕು ಭಾಗಗಳಲ್ಲಿ ವಿಂಗಡಿಸಿದ್ದೀನಿ. ಒಂದನೇದು ಪ್ರಸ್ತಾವನೆ, ಎರಡನೇದು ಒಂದನೆಯ ನಾಗವರ್ಮನ ಜೀವನ, ಮೂರನೇದು ಸಾಹಿತ್ಯಿಕ ಪರಿಚಯ, ಆತನ ಸಾಹಿತ್ಯಿಕ ಒಂದು ಪರಿಚಯ ಇರ್ತಕ್ಕಂಥದ್ದು, ಅದರ ಜೊತೆಗೆ ನಾಲ್ಕನೇದು ಉಪಸಂಹಾರ ಅಥವಾ ಸಮಾರೋಪ ಅಂತಕ್ಕಂಥದ್ದು. ನಾವು ಮೊದಲನೇದಾಗಿ ಪ್ರಸ್ತಾವನೆಯನ್ನು ಗಮನಿಸ್ತಾ ಹೋದರೆ, 10ನೇ ಶತಮಾನದ ಆದಿಭಾಗದಲ್ಲಿ ಜೀವಿಸಿದ್ದ, ಅಂದರೆ ಕ್ರಿಸ್ತಶಕ 990, ಅಂದರೆ 10ನೇ ಶತಮಾನದ ಆದಿಭಾಗದಲ್ಲಿ ಜೀವಿಸಿದ್ದ ಕನ್ನಡದ ಶ್ರೇಷ್ಠ ಕವಿಯಾಗಿರ್ತಕ್ಕಂಥ ಒಂದನೆಯ ನಾಗವರ್ಮನು ಕನ್ನಡ ಸಾಹಿತ್ಯಕ್ಕೆ ಎರಡು ಅಮೂಲ್ಯ ಕೃತಿಗಳನ್ನು ನೀಡಿದ್ದಾನೆ ಅಂತ. ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ವ್ಯಾಕರಣಕ್ಕೆ ಕೇಶಿರಾಜ ಹೇಗೋ ಛಂದಸ್ಸಿಗೆ ಒಂದನೇ ನಾಗವರ್ಮನು ಕೂಡ ಆದಿಪುರುಷನಾಗಿದ್ದಾನೆ ಅಂತಕ್ಕಂಥದ್ದು. ಅದರ ಜೊತೆಗೇ ಆತ ಕರ್ನಾಟಕ ಕಾದಂಬರಿ ಅಂತಕ್ಕಂಥ ಇನ್ನೊಂದು ಕೃತಿಯನ್ನು ರಚಿಸಿದ್ದಾನೆ. ಆತ್ಮೀಯ ವಿದ್ಯಾರ್ಥಿಗಳೇ, ನಾವು ನೆನಪಿನಟ್ಕೊಳ್ಬೇಕಾಗಿರ್ತಕ್ಕಂಥದ್ದು ಒಂದನೆಯ ನಾಗವರ್ಮನ ಕಾಲ ಕ್ರಿಸ್ತಶಕ 990. ಈತ ಕನ್ನಡದ ಶ್ರೇಷ್ಠ ಕವಿ. ಅದರ ಜೊತೆಗೆ ಈತ ಎರಡು ಕೃತಿಗಳನ್ನು ಬರೆದ ಅಂತಕ್ಕಂಥದ್ದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ನಂತರ ಈತನ ಪರಿಚಯವನ್ನು ಗಮನಿಸ್ತಾ ಹೋದರೆ, ಒಂದನೇ ನಾಗವರ್ಮ 10ನೇ ಶತಮಾನದ ಆದಿ ಕೊನೆಯ ಭಾಗದಲ್ಲಿ ಜೀವಿಸಿದ್ದ, ಅಂದರೆ ಕ್ರಿಸ್ತಶಕ 990ರ ಅವಧಿಯಲ್ಲಿ ಬದುಕಿದ್ದ ಅಂತಕ್ಕಂಥದ್ದು ಕೂಡ ನಮಗೆ ಸಿಗುತ್ತೆ. ಅದ್ರ ಜೊತೆಗೆ ಈತನ ಜನ್ಮಸ್ಥಳ ವೆಂಗಿನಾಡಿನ ವೆಂಗಿಪಳು ಅಂತಕ್ಕಂಥದ್ದು. ಈತನ ಮತ ನಾನು ಈಗಾಗಲೇ ಗಮನಿಸಿದ ಹಾಗೆಯೇ ಈ ಹಿಂದಿನ ಕವಿಗಳನ್ನು ನಾವು ಗಮನಿಸ್ತಾ ಹೋದರೆ ಜೈನ ಧರ್ಮ ಜಾಸ್ತಿ ಹೆಚ್ಚು ಪ್ರಭಾವ ಇರ್ತಕ್ಕಂಥದ್ದು. ಈತನ ಒಂದು ಧರ್ಮ ಅಥವಾ ಮತ ವೈದಿಕ ಬ್ರಾಹ್ಮಣ ಅಂತಕ್ಕಂಥದ್ದು. ಈತನಿಗೆ ಆಶ್ರಯವನ್ನು ನೀಡಿರ್ತಕ್ಕಂಥವರು ಚಂದ್ರ ಹಾಗೂ ಭೋಜರಾಜ ಅಂತಕ್ಕಂಥವರು. ಈತನ ಬಿರುದುಗಳು ಕವಿರಾಜ ಅಂತ ಹಂಸ ಅಂತಕ್ಕಂಥ ಒಂದು ಬಿರುದನ್ನು ಕೂಡ ಈತ ಹೊಂದಿದ್ದ ಅನ್ನೋದು ತಿಳಿದು ಬರುತ್ತದೆ. ಈಗಾಗಲೇ ಹೇಳಿದಾಗೆ ಈತನ ಕೃತಿಗಳೆರಡು, ಒಂದು ಛಂದೋಂಬುದಿ ಹಾಗೂ ಇನ್ನೊಂದು ಕರ್ನಾಟಕ ಕಾದಂಬರಿ.
ಮುಂದುವರೆದು ಈತನ ಸಾಹಿತ್ಯ ಕೃತಿಗಳ ಬಗ್ಗೆ ನಾವು ಗಮನಿಸ್ತಾ ಹೋದರೆ, ಮುಖ್ಯವಾಗಿ ನಮಗಿರ್ತಕ್ಕಂಥ ದ್ವಂದ್ವ ಏನು ಅಂತ ಹೇಳಿದ್ರೆ, ನಾಗವರ್ಮರು ಇಬ್ಬರೇ ಅಥವಾ ಒಬ್ಬನೇ, ವಾದ ವಿವಾದಗಳಿರ್ತಕ್ಕಂಥದ್ದು. ಅಂದರೆ ಒಂದನೇ ನಾಗವರ್ಮ, ಎರಡನೇ ನಾಗವರ್ಮ ಅಂತ ಇಬ್ಬರು ನಾಗವರ್ಮಗಳಿದ್ದರು ಅಥವಾ ಒಬ್ಬನೇ ನಾಗವರ್ಮ ಇದ್ದು ಅನ್ನೋದ್ರ ಬಗ್ಗೆ ಭಿನ್ನಾಭಿಪ್ರಾಯಗಳಿರುವಂತೆ ಅನೇಕ ಸಂಶೋಧಕರು ಈ ವಿಷಯದಲ್ಲಿ ಚರ್ಚೆ ನಡೆಸಿ ಕಡೆಗೆ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಒಂದನೇ ನಾಗವರ್ಮ ರಚಿಸಿರುವ ಕೃತಿಗಳು ಎರಡು, ಒಂದು ಚಂದೊಂಬುದಿ, ಇನ್ನೊಂದು ಕರ್ನಾಟಕ ಕಾದಂಬರಿ. ಹಾಗಾದರೆ ಅನೇಕ ವಿದ್ವಾಂಸರು ಚರ್ಚೆ ಮಾಡಿ ಇಲ್ಲ ಇಲ್ಲ ನಾಗವರ್ಮ ಅಂತಕ್ಕಂಥವರು ಕನ್ನಡ ಸಾಹಿತ್ಯದಲ್ಲಿ ಇಬ್ಬರಿದ್ದಾರೆ, ಒಂದನೇ ನಾಗವರ್ಮ ಮತ್ತು ಎರಡನೆಯ ನಾಗವರ್ಮ ಅಂತ. ಹಾಗಾದರೆ ಈ ಒಂದನೇ ನಾಗವರ್ಮನನ್ನು ಗಮನಿಸ್ತಾ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಈತ ಎರಡು ಕೃತಿಗಳನ್ನು ಬರೆದ ಅಂತ ಈಗಾಗಲೇ ಹೇಳಿದ್ದೀನಿ. ಒಂದು ಚಂದೊಂಬುದಿ, ಇನ್ನೊಂದು ಕರ್ನಾಟಕ ಕಾದಂಬರಿ. ಚಂದೊಂಬುದಿ ಒಂದು ಶಾಸ್ತ್ರ ಗ್ರಂಥ. ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ ವಿಶೇಷವಾಗಿ ಛಂದಸ್ಸಿನ ವಿಷಯಗಳಿರ್ತಕ್ಕಂಥದ್ದು. ಅದರ ಜೊತೆಗೆ ಕರ್ನಾಟಕ ಕಾದಂಬರಿಯಲ್ಲಿ ಏನಿದೆ ಅಂತ ಹೇಳಿದ್ರೆ ಸಂಸ್ಕೃತ ಕವಿಯಾಗಿರ್ತಕ್ಕಂಥ ಬಾಣಭಟ್ಟನ ಕಾದಂಬರಿಯನ್ನೇ ಆಧರಿಸಿ ಕನ್ನಡಕ್ಕೆ ಅನುವಾದ ಮಾಡಲಾಗಿದೆ. ಅಂದರೆ ಅನುವಾದ ಅಂದರೆ ಮುಖಾಮುಖಿ ಅನುವಾದ ಏನಲ್ಲ, ಸ್ವಲ್ಪ ತನ್ನ ಕವಿತ್ವದ ಶೈಲಿಯಲ್ಲಿ ಒಂದಷ್ಟು ಬದಲಾವಣೆಗಳನ್ನು ಮಾಡಿಕೊಂಡಿರ್ತಕ್ಕಂಥದ್ದು ನಾವು ಗಮನಿಸ್ತೀವಿ. ಹಾಗಾದರೆ ಒಂದನೇ ಕೃತಿಯಲ್ಲಿ ಅದೊಂದು ಶಾಸ್ತ್ರಗ್ರಂಥ ಛಂದಸ್ಸಿನ ವಿಷಯವನ್ನು ಹೇಳಿದರೆ, ಎರಡನೇ ಕೃತಿ ಏನು ಹೇಳ್ತದೆ ಅಂದರೆ ಇದೊಂದು ಬಾಣನ ಒಂದು ಕಾದಂಬರಿಯ, ಸಂಸ್ಕೃತ ಕಾದಂಬರಿಯ ಅನುವಾದದಾಗಿರ್ತಕ್ಕಂಥ ಕೃತಿ, ಅದು ಕರ್ನಾಟಕ ಕಾದಂಬರಿ. ಇನ್ನು ಮೊದಲೇ ಕೃತಿಯನ್ನು ನಾವು ವಿಸ್ತೃತವಾಗಿ ಗಮನಿಸ್ತಾ ಹೋದರೆ ಚಂದೊಂಬುದಿ. ಈ ಚಂದೊಂಬುದಿಯಲ್ಲಿ ಇದು ವಿಶೇಷವಾಗಿ ಛಂದಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೃತಿ. ಇದರಲ್ಲಿ ಒಟ್ಟು 6 ಪ್ರಕರಣಗಳಿವೆ. ಅಧಿಕರಣ, ಪ್ರಕರಣ, ಆಸ್ವಾಸ, ಖಂಡ ಇವೆಲ್ಲವೂ ಕೂಡ ಒಂದೇ ಅರ್ಥವನ್ನು ಹೋಲ್ತವೆ. ಇಲ್ಲಿ 6 ಭಾಗಗಳಿರ್ತಕ್ಕಂಥದ್ದನ್ನು ಗಮನಿಸ್ತೀವಿ. ಅವುಗಳನ್ನು ಅಧಿಕಾರಗಳು ಎಂದು ಕರೆದಿದ್ದಾನೆ. ಇಲ್ಲಿ ಪ್ರಕರಣಗಳನ್ನು ಅಧಿಕಾರಗಳು ಅಂತಕ್ಕಂಥ ಕೂಡ ಆತ ಇನ್ನೊಂದು ಹೆಸರಿಂದ ಕರೆದಿದ್ದಾನೆ ಅಂತ. ಒಂದೊಂದು ಅಧಿಕಾರಕ್ಕೂ ಒಂದೊಂದು ಹೆಸರನ್ನು ಕೊಟ್ಟಿದ್ದಾನೆ. ಅಧಿಕರಣಕ್ಕೂ ಏನು ಅಂತ ಹೇಳಿದ್ರೆ ಸಂಜ್ಞಾ ಪ್ರಕರಣ, ಸಮವೃತ್ತ ಪ್ರಕರಣ, ಮಾಲಾವೃತ್ತ ಸಮ ವಿಷಮಾದಿವೃತ್ತ ಪ್ರಕರಣ, ಕಂದಾದಿ ಮಾತ್ರಾವೃತ್ತ ಪ್ರಕರಣ, ಕರ್ನಾಟಕ ವಿಷಯ ಜಾತಿ ವೃತ್ತ ಪ್ರಕರಣ, ಷಟ್ ಪ್ರತ್ಯಯ ವಿವರಣ ಪ್ರಕರಣ. ಹೀಗೆ ಈ ಛಂದೊಂಬುದಿ ಅಂತಕ್ಕಂಥದ್ದು 6 ಭಾಗಗಳಿರ್ತಕ್ಕಂಥದ್ದು. ಇದು ವಿಶೇಷವಾಗಿ ಛಂದಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೃತಿ. ಇದರಲ್ಲಿರ್ತಕ್ಕಂಥ 6 ಅಧಿಕರಣಗಳನ್ನು, 6 ಪ್ರಕರಣಗಳನ್ನು ನಾವು ಗಮನಿಸ್ತೀವಿ.
ಇನ್ನು ಈ 6 ಪ್ರಕರಣಗಳಲ್ಲಿ ಐದನೇದು, ವಿಶೇಷವಾಗಿ ಐದನೇ ಪ್ರಕರಣ ಏನಿದೆಯಲ್ಲ, ಆ ಪ್ರಕರಣ ಏನಿದೆ ಅಂದರೆ ಕನ್ನಡ ಛಂದಸ್ಸಿಗೆ ಮೀಸಲಾಗಿರ್ತಕ್ಕಂಥ ಪ್ರಕರಣ. ಉಳಿದ 5 ಪ್ರಕರಣಗಳು ಛಂದಸ್ಸಿಗೆ ಸಂಬಂಧಪಟ್ಟರೆ ಕೂಡ ಅವು ಸಂಸ್ಕೃತದ ಪ್ರಭಾವವನ್ನು ಹೊಂದಿದರೆ, ಈ ಐದನೇ ಪ್ರಕರಣ ಏನಿದೆಯಲ್ಲ ಅದು ವಿಶೇಷವಾಗಿ ಛಂದಸ್ಸಿಗೆ ಸಂಬಂಧಪಟ್ಟಂಥ ಪ್ರಕರಣ. ಮತ್ತು ಈ ಕನ್ನಡ ಛಂದಸ್ಸಿಗೆ ನಾನು ಈಗಾಗಲೇ ಹೇಳಿದ್ದೀನಿ, ಕೇಶಿರಾಜ ವ್ಯಾಕರಣಕ್ಕೆ ಹೇಗೋ ಕನ್ನಡ ಛಂದಸ್ಸಿಗೆ ನಾಗವರ್ಮನೂ ಹಾಗೆ. ಎಂಥ ನಾಗವರ್ಮ ಆತ್ಮೀಯ ವಿದ್ಯಾರ್ಥಿಗಳೇ, ಒಂದನೇ ನಾಗವರ್ಮನು ಕೂಡ ಹಾಗೆ. ಹಾಗಾದರೆ ಕನ್ನಡ ಛಂದಸ್ಸಿನ ಒಂದು ಅಧ್ಯಯನಕ್ಕೆ ತಳಹದಿಯಾಗಿರ್ತಕ್ಕಂಥ ಕೃತಿ ಅಂತ ಹೇಳಿದ್ರೆ ಅದು ಒಂದನೆಯ ನಾಗವರ್ಮನ ಛಂದೋಂಬುದಿ ಅಂತಕ್ಕಂಥದ್ದು. ಇನ್ನು ಇದರಲ್ಲಿ ಕರ್ನಾಟಕ ವಿಷಯ ಜಾತಿ ವೃತ್ತಗಳನ್ನು ಕೂಡ ವಿವರಣೆ ಮಾಡಿದ್ದಾನೆ. ಇದರಲ್ಲಿ ತ್ರಿಪದಿ, ಪ್ರಿಯಕರ ಇತ್ಯಾದಿ ಸೇರಿರ್ತಕ್ಕಂಥದ್ದು. ಇವುಗಳ ವೈಶಿಷ್ಟ್ಯ ಏನೆಂದರೆ ಇವೆಲ್ಲವೂ ಅಂಶವೃತ್ತಗಳೇ ಆಗಿವೆ ಅಂತ. ಅಂಶವೃತ್ತಗಳು ಅಂತಕ್ಕಂಥದ್ದು, ಅಂಶಗಣಗಳು ಅಂದರೆ ಬ್ರಹ್ಮಗಣ, ವಿಷ್ಣುಗಣ, ರುದ್ರಗಣ ಅಂತಕ್ಕಂಥದ್ದು. ಅಂಶವೃತ್ತಗಳು ಅಂದರೆ ಈ ಅಂಶಗಣಗಳಿಂದ ಕೂಡಿರ್ತಕ್ಕಂಥ ವೃತ್ತವೇ ಅಂಶವೃತ್ತಗಳು. ಇದರಲ್ಲಿ 2 ಅಂಶ ಆದರೆ ಬ್ರಹ್ಮಗಣ, 3 ಅಂಶಗಳನ್ನು ಹೊಂದಿದರೆ ಅದು ವಿಷ್ಣುಗಣ, 4 ಅಂಶಗಳನ್ನು ಹೊಂದಿದರೆ ಅದನ್ನು ರುದ್ರಗಣ ಅಂಥೇಳಿ ನಾವಿಲ್ಲಿ ಕರಿತೀವಿ. ಇನ್ನು ಮೊದಲನೇ ಅಧಿಕರಣದಲ್ಲಿ ಏನಿದೆ ಅಂದರೆ ಸಂಸ್ಕೃತದ ವರ್ಣಗಳ ಬಗ್ಗೆ ವಿವರಣೆ ಇದ್ದರೆ, ಎರಡನೇ ಅಧಿಕರಣದಲ್ಲಿ ಏನಿದೆ ಅಂತ ಹೇಳಿದ್ರೆ 4 ಸಾಲುಗಳು ಸಮಾನವಾಗಿರುವ ವರ್ಣವೃತ್ತಗಳ ಲಕ್ಷಣಗಳನ್ನು ವಿವರಿಸಲಾಗಿದೆ. ಅಂದರೆ ಸಮವೃತ್ತಗಳ ಬಗ್ಗೆ ವಿವರಣೆ ಇರತಕ್ಕಂಥದ್ದನ್ನು ಗಮನಿಸ್ತೀವಿ. ಇನ್ನು ಮೂರನೇ ಇದರಲ್ಲಿ ಅರ್ಧ ಸಮವೃತ್ತಗಳ ಅಂದರೆ ಸಾಲುಗಳು ಸಮವಿಲ್ಲದ ವೃತ್ತಗಳ ಒಂದು ರಗಳೆ, ದಂಡಕ ಮುಂತಾದವುಗಳ ವಿವರಣೆ ಇದೆ. ಇನ್ನು ನಾಲ್ಕನೇದರಲ್ಲಿ ಕಂದ, ಪದ್ಯ, ಆರ್ಯ ಗೀತಿಕೆ ಮುಂತಾದವುಗಳ ವಿಚಾರವಿದೆ. ಐದನೆಯದು ಸಂಪೂರ್ಣವಾಗಿ ಆತ್ಮೀಯ ವಿದ್ಯಾರ್ಥಿಗಳು ಈಗಾಗಲೇ ಹೇಳಿದ ಹಾಗೆಯೇ ಐದನೇ ಪ್ರಕರಣ ವಿಶೇಷವಾಗಿ ಕನ್ನಡ ಛಂದಸ್ಸಿಗೆ ಮೀಸಲಾಗಿರ್ತಕ್ಕಂಥ ಪ್ರಕರಣ. ಇನ್ನು ಆರನೆಯದರಲ್ಲಿ ಛಂದಸ್ಸಿಗೆ ಸಂಬಂಧಿಸಿದ ಗಣಿತ ವಿಷಯಗಳನ್ನು ಕೂಡ ಅದರಲ್ಲಿ ಸೇರಿಸಲಾಗಿದೆ. ಹೀಗೆ ಒಂದನೇ ನಾಗವರ್ಮನ ಛಂದೋಂಬುದಿಯ ಬಗ್ಗೆ ನಾವು ಸಂಕ್ಷಿಪ್ತ ಪರಿಚಯವನ್ನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡಿದ್ದೀನಿ ಅಂತ. ಇನ್ನು ಈತನ ಕೃತಿ ಇರ್ತಕ್ಕಂಥದ್ದು ಇನ್ನೊಂದು ಕೃತಿ, ಎರಡನೇ ಕೃತಿ ಅಂತಕ್ಕಂಥದ್ದು ಅದು ಕರ್ನಾಟಕ ಕಾದಂಬರಿ. ಈಗಾಗಲೇ ಹೇಳಿದ ಹಾಗೆಯೇ ಕರ್ನಾಟಕ ಕಾದಂಬರಿ ಅಂತಕ್ಕಂಥದ್ದು ಒಂದು ಚಂಪು ಕಾವ್ಯವಾಗಿದ್ದು, ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ 10 ಆಶ್ವಾಸಗಳನ್ನು ಒಳಗೊಂಡಿದೆ. ಆಮೇಲೆ ಸಂಸ್ಕೃತ ಕವಿ ಬಾಣಭಟ್ಟನ ಕಾದಂಬರಿ ಕೃತಿಗೆ ಆಕಾರ ಗ್ರಂಥವಾಗಿದೆ. ಅಂದರೆ ಈ ಕೃತಿ ಯಾವ ಕೃತಿಯ ಒಂದು ಭಾಗವಾಗಿದೆ ಅಂತ ಹೇಳಿದ್ರೆ ಬಾಣನ ಸಂಸ್ಕೃತ ಕಾದಂಬರಿಯನ್ನೇ ಕನ್ನಡಕ್ಕೆ ಕರ್ನಾಟಕ ಕಾದಂಬರಿ ಅಂತಕ್ಕಂಥ ಹೆಸರಿನಿಂದ ಈತ ತಂದಿರತಕ್ಕಂಥದ್ದು. ಇದು ಕನ್ನಡದ ಮೊದಲ ಭಾಷಾಂತರ ಶೃಂಗಾರ ಕಾವ್ಯ ಅಂತಕ್ಕಂಥದ್ದು ಕೂಡ ನಾವು ಕರಿತೀವಿ. ಭಾಷಾಂತರ ಅಥವಾ ಅನುವಾದ ಅಂದರೆ ನೇರ ನೇರ ಅನುವಾದ ಮಾಡಿದಿಲ್ಲ, ಕವಿ ತನ್ನದೇ ಆಗಿರ್ತಕ್ಕಂಥ ಒಂದಷ್ಟು ಬದಲಾವಣೆಗಳನ್ನು ಕೂಡ ಅಲ್ಲಿ ಮಾಡಿಕೊಂಡಿರಲಿಕ್ಕೂ ಕೂಡ ಸಾಧ್ಯ ಇದೆ. ಇದರಲ್ಲಿ ಬರತಕ್ಕಂಥ ಮುಖ್ಯ ಪಾತ್ರಗಳೇನು ಅಂದರೆ ಚಂದ್ರಾಪೀಡ ಕಾದಂಬರಿ, ಪುಂಡರಿಕ ಮಹಾಶ್ವೇತೆ, ಗಿಳಿ ಇಲ್ಲಿನ ಪ್ರಮುಖ ಪಾತ್ರಗಳು. ಹಾಗಾದರೆ ಇದು ಕರ್ನಾಟಕ ಕಾದಂಬರಿ ಒಂದು ಒಂದನೇ ನಾಗವರ್ಮನ ಪ್ರಮುಖವಾಗಿರ್ತಕ್ಕಂಥ ಒಂದು ಚಂಪು ಕಾವ್ಯ. ಹೀಗೆ ನಾವು ಒಂದನೇ ನಾಗವರ್ಮನ ಛಂದೋಂಬುದಿ ಹಾಗೂ ಕರ್ನಾಟಕ ಕಾದಂಬರಿಯ ಒಂದು ಸಂಕ್ಷಿಪ್ತ ಪರಿಚಯವನ್ನು ನಿಮಗೆ ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ಮುಂದಿನ ಒಂದು ಅಧಿವೇಶನದಲ್ಲಿ ನಾನು ಮತ್ತೆ ನಿಮ್ಮೊಂದಿಗೆ ಮುಖಾಮುಖಿ ಆಗ್ತಾ ಇದ್ದೀನಿ. ನೀವು ಒಂದನೇ ನಾಗವರ್ಮ ಅಂದ ತಕ್ಷಣ ನೆನಪಿಟ್ಕೊಳ್ಬೇಕಾದಂಥ ಎರಡು ಕೃತಿಗಳೇನು ಅಂತಂದರೆ, ಒಂದು ಛಂದೋಂಬುದಿ, ಇನ್ನೊಂದು ಕರ್ನಾಟಕ ಕಾದಂಬರಿ. ಹೀಗೆ ಎರಡನೇ ನಾಗವರ್ಮನ ವಿಚಾರಕ್ಕೆ ಬಂದರೆ ಕಾವ್ಯಾವಲೋಕನ ಬೇರೆ ಬೇರೆ ಕೃತಿಗಳು ಬರುತ್ತೆ. ಅದನ್ನು ಮುಂದಿನ ಅಧಿವೇಶನದಲ್ಲಿ ಮತ್ತೆ ಚರ್ಚೆ ಮಾಡೋಣ. ಹೀಗೆ ನಾನು ಒಂದನೇ ನಾಗವರ್ಮನ ಸಂಕ್ಷಿಪ್ತ ಪರಿಚಯದೊಂದಿಗೆ ನಿಮ್ಮೊಂದಿಗೆ ಮುಖಾಮುಖಿಯಾಗಿದ್ದೀನಿ. ಆತ್ಮೀಯ ವಿದ್ಯಾರ್ಥಿಗಳೇ, ನೀವೆಲ್ಲರೂ ಕೂಡ ಚೆನ್ನಾಗಿ ಇದನ್ನು ಅರ್ಥ ಮಾಡಿಕೊಂಡು ಮನದಟ್ಟು ಮಾಡ್ಕೊಳ್ತೀರಿ ಅಂತಕ್ಕಂಥ ಆಶಾಭಾವನೆಯೊಂದಿಗೆ ಇಂದನೆಯ ಅವಧಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.